ನಮಸ್ತೆ. ಬೆಳಗ್ಗೆ ಎಲ್ಲ ಕೆಲಸ ಮುಗಿದಾದ್ಮೇಲೆ ಊಟ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಒಂದು ರೌಂಡ್ ನಿದ್ದೆ ಮಾಡುವ ಅಂತ ನಾನೆದ್ದು ಒಳಗೆ ಮಲ್ಕೊಂಡೆ. ಇವಳು ಅಡುಗೆ ಮಾಡಬೇಕು ಅಂತ ಅಡುಗೆ ಮಾಡಿದ್ಲು. ಅಡುಗೆ ಮಾಡ್ಬಿಟ್ಟು ಬಂದು ನನ್ನ ಜೊತೆ ಮಲಗ್ಬಿಟ್ಟವಳೆ. ನಮ್ಮ ಡುಮ್ಮ ಇಲ್ಲೇ ಮಲಗಿದ್ನ. ನಾವು ಮಲಗಿರೋದು ನೋಡಿ ಎದ್ದು ಹೋಗಿರೋದೇ ಗೊತ್ತಿಲ್ಲ ಅವನು. ಈಗ ಭೋಜನ ರೆಡಿ ಆಗದೆ, ಎದ್ದು ಊಟ ಮಾಡಬೇಕು. ಎದ್ದು ಬಾ ಬಾ ಅಂದರೆ ಇನ್ನೂ ತೂಡಿಸ್ತಾವಳೆ
ದಿನಾ ಮಲ್ಗೋದು ಮೂರು ಗಂಟೆ ಆಗ್ತದೆ, ಬೆಳಗ್ಗೆ ಆರು ಗಂಟೆಗೆ ಎದ್ದೊಳೋದು ನಾನು.
ತಾಯಿ. ಹ್ಞೂ ಏ ಚಿನ್ಮ, ಎದ್ದು ಬಾ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಮ್ಮ ಸಾಹುಕಾರ ಹೆಂಗೆ ಅಂತಂದರೆ, ಬೆಳಗ್ಗೆ ಊಟಕ್ಕೆ ಹಾಕಿದ್ದೀವಿ, ಹಾಂ ಊಟನೇ ತಿಂದಿಲ್ಲ. ಅವ್ವ ಮಗ ಇಬ್ಬರು ಒಂದೇ.
ಈ ಬೇಕುಪ್ ನನ್ ಮಗನಿಗೆ ನನ್ ಬಿಟ್ರೆ ಗತಿ ಇಲ್ಲ, ನನ್ಗೆ ಈ ನನ್ ಮಗನ್ ಬಿಟ್ರೆ ಗತಿ.
ಬೆಳಗ್ಗೆ ಊಟನೇ ತಿಂದಿಲ್ಲ ಇನ್ನು. ಹಾಂ ದೊಂಬರಾಟ ಆಡ್ಕೊಂಡು ಕಳ್ಳಾಟ ಆಡ್ಕೊಂಡು ಇಲ್ಲಿ ಹೆಂಗೆ ಮನ್ಗೋನ. ಬೇರ ಬಾವಮ್ಮ ಬಾ ಬಾ. ಯಾಕೋ ಇದ ಸಪ್ಕವನೆ. ಲವ್ ಬರೋ. ಇವನು ಮನುಷ್ಯನಂಗೆ ಕ್ಯಾಣಗಿನೆಲ್ಲ ಮಾಡ್ಕತಾನೆ, ತೋರಿಸ್ಕೊಳ್ಳೋದು ಅಷ್ಟೇ. ಮೈಂಡಲ್ಲಿ ಸಖತ್ತಾಗಿ ಮಡಿಕೊಂಡಿರ್ತಾನೆ. ಈಗ ಹೊಟ್ಟೆ ಹಸಿತದೆ, ಈಗ ಅವನಿಗೆ ಹಾಕಿರೋದು ಏನೋ ಇಷ್ಟ ಆಗಿಲ್ವೇನೋ, ಅದಕ್ಕೆ ಅವನು ಊಟ ಬಿಟ್ಟವನೆ. ಇಲ್ಲಾಂದರೆ ಊಟ ಬಿಡ್ತಿರಲಿಲ್ಲ, ಬೆಳಗ್ಗೆನೇ ಊಟ ಮಾಡ್ಕೊಬಿಡುವ. ಟೇಸ್ಟ್ಗೆ ಅಂತ ಹುಟ್ಟಿರೋ ಎರಡು ಅಮೂಲ್ಯವಾದ ವಜ್ರಗಳು. ಊಟ ಚೆನ್ನಾಗಿ ಟೇಸ್ಟ್ ಇದ್ದರೆ ಸಖತ್ತಾಗಿ ಒಳಗೋಯ್ತೆ. ಊಟ ಟೇಸ್ಟ್ ಇಲ್ಲ ಅಂದರೆ ಹೋಗೋದೇ ಇಲ್ಲ. ಈಗ ಅವಳು ಎದೊಳಿಸಿ ಊಟ ಮಾಡ್ಕೊಂಡು ಸ್ವಲ್ಪ ತಿರ್ಗಾಡ್ಕೊಬರಕ್ಕೆ ಹೋಗ್ಬೇಕು. ಅಲ್ಲಿಗೆ ಸಿಗೋಣ, ಬಾಯ್.
ಇದು ನನ್ನ outfit, white white white. Ready ಆಗಿಬಿಟ್ಟು ಆ ನಂತರ ನಿಮಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಫೈನಲಿ ರೆಡಿ ಆದೋ. ಈಗ ಸುಮ್ಮನೆ ಎಲ್ಲಾರು ಒಂದೆರಡು ರೌಂಡು ತಿರ್ಗಾಡ್ಕೊಂಡು ಬರೋಣ ಅಂತ ಹೋಗ್ಬೇಕು. ಬೆಳಗ್ಗೆಯಿಂದ ಮನೇಲೇ ಇದ್ದೀವಿ. ಇವಳನ್ನ ಕರ್ಕೊಂಡು ಈ ಎಮ್ಮೆನ
Emotional damage.
ಹಾಂ
ಕಪ್ ಕಪಾಳ ಹೊಡ್ದಾಕ್ಬಿಡ್ತೀನಿ ಕಂತ್ರಿ ನನ್ನ ಮಗನೇ.
ಇವಳನ್ನ ಕರ್ಕೊಂಡು ತಿರ್ಗಾಡ್ಕೊಂಡು ಹಾಂ ಸ್ವಲ್ಪ ಮಜಾಕ್ ಮಾಡ್ಕೊಂಡು ಬರ್ತೀವಿ, ಅಲ್ಲೇ ಸಿಗ್ತೀವಿ.
ನನ್ನ ಔಟ್ಫಿಟ್ ತೋರ್ಸು.
ಔಟ್ಫಿಟ್ ಅಂತೆ, ಔಟ್ಫಿಟ್ಟು ನೋಡ್ರಿ ಇವಳು ಔಟ್ಫಿಟ್ಟು. ಆಫ್ರಿಕಾದಲ್ಲೂ ಜಾಡ್ಮರಿಗಳಿಗೂ ವ್ಯತ್ಯಾಸ ಇಲ್ಲ ಅಲ್ವಾ?
ಶ್ಯಾಂಗ್.
ಓ, ಕುಂಫು ಕರಾಟೆ ಎಲ್ಲ ಕಲ್ತಿದ್ಯಾ? ನಾ ಹಂಗಾರೆ ನಾನು ಒಂಚೂರು ಹುಷಾರಲ್ಲಿ ಇರ್ಬೇಕು. ಇವಳು ಕುಂಫು ಕರಾಟೆ ಕಲ್ತಿದ್ರೆ ನಾನು ಹುಷಾರಲ್ಲಿ ಇರ್ಬೇಕು. ಯಾವ ಟೈಮಲ್ಲಿ ಇದ್ದು ಹೆಂಗ್ ಹೊಡಿತಾಳೆ ಅಂತ ಗೊತ್ತಿಲ್ಲ ಆಮೇಲೆ.
ಬಾ.
ಏ ಚಿಕ್ಕ ವಯಸ್ಸಲ್ಲಿ ಚೋಟಾ ಭೀಮ್ ಬಿಟ್ಟು ನೀವು ಹಿಂಗೆ ಆಡೋದು ನಾನು ನೋಡಿನಿ ಕಣ. ನಾವು ಅದನ್ನೇ ನೋಡ್ತಿದ್ದಿದ್ದು, ನೀ ಚೋಟಾ ಭೀಮು ನೋಡ್ತೀವಿ ಹಿಂಗೆ ಆಡ್ತಿದ್ದಿದ್ದು ಮಗನೇ. ಓ ರಗ್ಗೋಚ್ಕಮನಿ ರಗ್ಗೋಚ್ಕಮನ್ಗವನೆ ಚಳಿ.
ಚಳಿ ಚಳಿ ತಾಳೆನು ಈ ಚಳಿಯ. ಆಹಾ.
ಕಳ್ಳನ್ ಮಗನೇ ಕಳ್ಳನ್ ಮಗನೇ.
ಚಳಿಯ.
ಈ ಸುಪುತ್ರ ಈಚೆ ಎಷ್ಟೊತ್ತು ಗಂಟ ಇದ್ಬಿಟ್ಟು ಈಗ ಮಳೆ ಹನಿ ಆಗ್ತದೆ ಅಂದ್ಬಿಟ್ಟು ಬಟ್ ಬಂದು ಎಟ್ಟೊಳಗೆ ಸೇರ್ಕತಾನ. ಅಯ್ಯೋ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏನ್ ಇವನ್ ಬಗ್ಗೆ ಮಾತಾಡ್ದಷ್ಟನ ಏನ್ ಜಲಸ ಆಗೋಯ್ತು ಮರಿ ಅವನಿಗೆ. ಇವಳು ಅಷ್ಟೇ ಎಷ್ಟೊತ್ತು ಗಂಟೆ ಈಚೆ ತಿರ್ಗಾಡ್ತಾ ಇದ್ಲು, ಈಗ ಮಳೆ ಬತ್ತತ್ತು ಅಂತ ಒಳಗೆ ಕರ್ಕೊಂಡಿವ್ನಿ. ಇವರೆಲ್ಲ ನಾವೇ ಸಾಕ್ಬೇಕು, ಏನ್ ಮಾಡಮ್ಮ.
ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ.
ನೋಡ್ರಿ ರಗ್ ಸಮೇತ ಎತ್ಕೊ ಎದ್ ಬಂದ್ಬಿಟ್ಟವನ್ ಆಲ್ರೆಡಿ.
ಓಪೋ ಓಪೋ ಫೋನ್
ಓಪೋ ಜೋಬಲ್ಲದೆ, ಇದು ಕೈಯಲ್ಲದೆ, ಸರಿಯಾ? ಏ ಎಲ್ಲೋಯ್ತಿದ್ಯ? ನಾನ್ ಬೇಡವಾ?
ಬಾ.
ನಾ ಬಂದ್ಮೇಲೆ ತಾನೇ ನೀನು ಹೋಗ್ಬೇಕು. ನೋಡಿ ನಿನ್ ಮಗನೇ ಬರ್ತಾವನೆ. ಅಯ್ಯೋ ಮರೆ ರಗ್ ಬಿಡ ಮರೆ, ಆಯ್ತು ರಗ್ ಹೇಳಕ್ ಹೋಯ್ತಿಯಲ್ಲ ಚಿಂಟು, ಹುಷಾರಕಲ್ಲ ಮಗನ. ಹೋಗಿದ್ ಬರೋ ಗಂಟ ತೀಟೆ ಕೆಲಸ ಮಾಡ್ದಂಗೆ ನೋಡ್ಕೊವ, ಅವನೇ ತೀಟೆ ಕೆಲಸ ಮಾಡೋದು. ನೀ ಏನು ಆರಾಮ ಮನ್ಗಿರ್ತೀಯ,
ಜಾಲಿ ಜಾಲಿ ಎಲ್ಲ ಜಾಲಿ.
ಅವನ್ನ ನೀ ಮೇಂಟೈನ್ ಮಾಡ್ಬೇಕು. ಅಂಕವ ಹೈಟ್ ಇದೆಯೇ? ಹಾಂ, ಅಯ್ಯೋ ಏನು ಬೆಳೆದ್ಬಿಟ್ಟಿದೆಯೇ ನಿನ್ನ ಮಗನೇ, ನಿನ್ಕಿಂತ ಕುಳ್ಳ ಕಾಣ್ತಾವನೆ, ಅಷ್ಟು ಬೆಳೆದ್ಬಿಟ್ಟಿದೆಯೇ. ಹೋಗ್ತಾ ಹೋಗ್ತಾ ರೋಡಲ್ಲಿ ಸಿಗ್ತೇವೆ. ಬಾಯ್ ಹ್ಞೂ.
ಬಾಯ್ ಬಾಯ್. ಅಡಿಕೆನಿಲ್ಲ ಬಿಟ್ಬಿಟ್ಟು ಒಳ್ಳೆ ನಾಯಿ ಹುಡುಕ್ತಂಗ್ ಹುಡುಕ್ತಿದ್ಯಾ ಟಿವಿ?
ನೀನು ಎತ್ಕೊ ಬಂದು ಹಾಕ್ಬಿಟ್ರೆ ನಾನೇನು ಮಾಡಿ?
ಆ
ನೀನೇ ತಂದಾಕ್ಬಿಟ್ರೆ ನಾನೇನು ಮಾಡಿ?
ಎತ್ಕ ಬಂದಿರೋ ಕೈಗೆ ನಮ್ ಬೈರನ್ ಮೆತ್ಕ ಬಿಡ್ಲಿ.
ಇಲ್ಲೇ ಮುಟ್ಟು ಮುಟ್ಟು ಕೊಡ್ಬೇಕು.
ಯಪ್ಪ ಸುಂದ್ರಂಗ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧುನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.
ಫೈನಲಿ ಒಂದು ಪ್ಲೇಸಿಗೆ ಬಂದು, ಯಾವ ಪ್ಲೇಸು ಅಂತಂದರೆ ಇದು ಟಿ ನರಸೀಪುರಕ್ಕೆ ಪ್ರತಿವಾದ ಪ್ರಸಿದ್ಧವಾದಂಥ ಒಂದು ಪುಣ್ಯಕ್ಷೇತ್ರ.
ಏ ಪರ್ಸ್ ಕೊಡು.
ಬರ್ಸ್ಬೇಕಾ? ಈ ಕ್ಷೇತ್ರ ಯಾವುದು ಅಂತಂದರೆ ಗುಂಜ ನರಸಿಂಹಸ್ವಾಮಿ ದೇವಾಲಯ.
ನಾವು ಮದುವೆ ಆದ್ಮೇಲೆ ಇದೆ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ನಾವೆಲ್ಲಾರು ಹೋಗಿ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಬರ್ಮ ಅಂತ ಹೋದೋ, ಆದ್ರೆ ಮನಸ್ಸು ವಾಲಿದ್ದೆ ಇದೇ ಕಡೆಗೆ. ಯಾಕೋ ಇಲ್ಲಿಗೆ ಬರಬೇಕು ಬರಬೇಕು ಅನಿಸ್ತಿತ್ತು.
ಈ ಕಡೆ ತಿರ್ಗ್ಸಂಗೆ, ಈ ಕಡೆ ತಿರ್ಗ್ಸು,
ಅದಕ್ಕೆ ಹಂಗೆ ಸುಮ್ಮನೆ ತಿರ್ಗಾಡ್ಕೊಂಡು, ಆದ್ರೆ ವಿಡಿಯೋ ಮಾಡೋದೋದ್ರೂ ಪರವಾಗಿಲ್ಲ, ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಈ ಎಮ್ಮೆನ ಕರ್ಕೊಂಡು ಬಂದೇವನು.
ಈ ಕಡೆ ತಿರ್ಗ್ಸು. ಏನ್ ಡೌ ಮಾಡ್ತಾನೆ, ಸಖತ್ತಾಗಿ ಡೌ ಮಾಡ್ತಾನೆ. ಆಹಾ, ನಾನು ಫಸ್ಟ್ ಯಾವಾಗ ಇಲ್ಲಿ ಬಂದಿದಾಗ ಕರ್ಕೋಗು ಕರ್ಕೋಗು ಅಂತ ಹಿಂಸೆ ಮಾಡ್ತಿದ್ದೆ. ಆ ಇವಾಗ ರಜೆ ಸಿಕ್ಕದಲ್ಲ, ಅದಕ್ಕೆ ಕರ್ಕೊ ಬಂದಿದ್ದೆ.
ನೀ ಕೇಳಿದೆಲ್ಲ ಎಲ್ಲಾರ ಕರ್ಕೊ ಹೋಗು ಅಂತ, ಇವಳಂದಿದ್ದು ವಿಡಿಯೋ ಮಾಡೋಕೆ ಕರ್ಕೊ ಹೋಗು ಅಂತ.
ಹಿಡ್ಕೊ.
ನನ್ನ ಮನ್ಸಿಗೆ ಬಂದಿದ್ದು ಇಲ್ಲಿ ಕರ್ಕೊ ಬಂದ್ರೆ ಖುಷಿಯಾಗಿರ್ತಾಳೆ ಅಂತ. ಅದಕ್ಕೋಸ್ಕರ ಈ ಪ್ಲೇಸ್ಗೆ ಅಂದ್ರೆ ಈ ಗುಂಜಾ ನರಸಿಂಹಸ್ವಾಮಿ ದೇವಾಲಯಕ್ಕೆ ಕರ್ಕೊ ಬಂದೀನಿ. ಹ್ಞೂ ಚೆನ್ನಾಗಿದೆ ಕವ. ಈ ಈಗ ಏನು ಗೊತ್ತಾ, ಈ ಹೊಸ್ದಾಗಿ ಈ ಹಸುಗಳಿಗೆ ಹಾ ಈ ಲೋನ್ ತಕೊಂಡಾಗ ಕಿವಿಗೆ ಇದಾಕ್ತಾರ ಗೊತ್ತಾ, ಟೇಪ್ ಹಾಕ್ತಾರಲ್ಲ, ಸೇಮ್ ಹಂಗೆ ಇದಿ ತಗೋ
ಇಯರಿಂಗ್ಸ್ ಎಲ್ಲ ಹಾಕೊಳಕ್ ಆಗಿಲ್ಲ, ಗಾಳಿ ಬರ್ತಕ್ಕೆ. ಎಲ್ಲ ನಾನು ಹೆಂಗ್ ಕಾಣಿಸ್ತಿದೀನಿ ಒಂಚೂರು.
ಹಿಡ್ಕೊ ಆಯ್ತು. ನೀನ್ ಚೆನ್ನಾಗೇ ಕಾಣಿಸ್ತಿದ್ದೆ ಕಣ್ಬಿಡ,
ಎಲ್ಲ ವಿಡಿಯೋ ಆಫ್ ಮಾಡು.
ನೋಡ್ಕೋ.
ಲೋ, ನನಗ್ ನಾನ್ ನೋಡ್ಕಕ್ಕೆ ಅಂದಿ.
ಹ್ಮ್ ನೋಡ್ಕೋ, ನಿನಗ್ ನೀನ್ ನೋಡ್ಕೋಬೇಕು ಅಂದಲ್ಲ, ತೋರಿಸ್ತಾವ ನಿನ್ನ. ಹ್ಮ್ ಕಣ್ಬಿಟ್ಟಕನ್ ಬಿಡು. ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಸಿಗ್ತೀವಿ.
ಇದನ್ನ ಡಿಕ್ಕಿಗೆ ಹಾಕ್ಬಿಡಿ.
ಅಲ್ಲಿ ಗಂಟ ಹಿಂಗೆ ಕಾಯ್ತಾರೆ. ಪೂಜೆ ಮಾಡ್ಸೋಕೆ ಪೂಜೆ ಸಾಮಾನು ತಗೊಂಡಿವಿ. ಒಳಗೋಗಿ ದರ್ಶನ ಮಾಡ್ಕೊಂಡು ಈಚೆಗೆ ಬರ್ತೀವಿ. ಒಳಗಡೆ ವಿಡಿಯೋ ಮಾಡೋಕ್ಕೆ not allowed, photo ತೆಗಿಯೋಕ್ಕೂ not allowed. ಒಳಗಡೆ ಒಂದು ಕ್ಲಿಪ್ ಮಾಡಿ ನಿಮ್ಗೆ ತೋರ್ಸೋಣ ಅಂತ ಟ್ರೈ ಮಾಡಿದೆ, ಆದ್ರೆ ಆಗಲಿಲ್ಲ. ಪೂಜಾರಿ ಫುಲ್ ಕಟ್ನಿಟ್ಟಾಗಿದ್ರು. ಅದಕ್ಕೋಸ್ಕರ ದರ್ಶನ ಮಾಡ್ಕೊಂಡು ದೇವಸ್ಥಾನ ಸುತ್ತ ರೌಂಡ್ ಹೊಡ್ಕೊಂಡು ನಮ್ಮ ಹೆಜ್ಜೆ ಮುಂದೆ ಸಾಗುತ್ತೀವಿ. ಏನೂ ಮಾಡೋಕ್ಕಾಗಲ್ಲ. ನಮ್ಮ ಚುಂಚನಗಿರಿಲಿ ಏನು ರಿಸ್ಟ್ರಿಕ್ಷನ್ ಇರಲಿಲ್ಲ. ಈ ದೇವಸ್ಥಾನದಲ್ಲಿ ಫುಲ್ ಕಟ್ನಿಟ್ಟು ಎಂಟು ಕ್ಯಾಮ್ರಾ ಒಳಗೆ ಫಿಟ್ ಮಾಡಿರೋದು ಅವರು. ಇದರಿಂದ ನಾವು ಒಂಚೂರು ಹುಷಾರಾಗಿರ್ಬೇಕಲ್ವಾ. ನೋಡಿ, ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊ ಬಂದು ಒಳಗೆ ಎಷ್ಟು ಸ್ಟ್ರಿಕ್ಟ್ ಅದೇ ಅಂತಂದ್ರೆ ಪ್ರತಿಯೊಂದು ಮೂಲ ಮೂಲೆಯಲ್ಲೂ ಕ್ಯಾಮ್ರಾ ಫಿಟ್ ಮಾಡ್ಬಿಟ್ಟವ್ರೆ. ನಮಗೆ ಫೋನ್ ಎತ್ತಕ್ಕೆ ಭಯ ಆಯ್ತದೆ, ಯಾಕಂದ್ರೆ ನಮ್ಮಿಂದ ಇನ್ನೊಬ್ರಿಗೂ ತೊಂದರೆ ಆಗ್ಬಾರ್ದು. ಆ ದೇವಸ್ಥಾನಗಳು ಕಟ್ನಿಟ್ಗಳು ಯಾವ ರೀತಿ ಇರ್ತಾವ ಅಂತ ನಮಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಜಾಸ್ತಿ ವಿಡಿಯೋನೇ ಮಾಡಲಿಲ್ಲ. ಒಳಗೆ ಯಾವುದೋ ಒಂದು ಕ್ಲಿಪ್ ಮಾಡೋದು ಅಷ್ಟೇ. ಅದನ್ನ ಮಾಡಾದ್ಮೇಲೆ ಮಾಡ್ಬೇಕು ಅಂತ ಅನಿಸ್ತಿಲ್ಲ. ನೀಟಾಗಿ ದರ್ಶನ ಮಾಡೋದು. ಈ ಸುತ್ತಮುತ್ತ ಏನಾರ ಇದ್ರೆ ಒಂದ್ ಒಳ್ಳೆ ದೇವಸ್ಥಾನ ಬಂದೆಲ್ಲ ವಿಸಿಟ್ ಮಾಡ್ಬಿಟ್ಟು ಹೋಗಿ, ಒಂಥರ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಯ್ತದೆ. ಮತ್ತೆ ಇದೇನು ಅಂತಂದ್ರೆ ಇದು ತ್ರಿವೇಣಿ ಸಂಗಮ.
ಯಾರು ಸ್ನಾನ ಮಾಡ್ತವ್ರೆ.
ಇದು ಬಂದು ತ್ರಿವೇಣಿ ಸಂಗಮ, ಇದು ಕಪಿಲಾ ನದಿ, ಇದು ಬಂದು ಕಾವೇರಿ ನದಿ. ಈ ಮಧ್ಯದಲ್ಲಿ ಐತಲ್ಲ ದೇವಸ್ಥಾನ, ಈ ದೇವಸ್ಥಾನದ ನ್ಯಾರದಲ್ಲಿ ಇದು ಮುಚ್ಚೋಗೈತೆ ನೀರು ಜಾಸ್ತಿ ಆಗಿ. ಸ್ಫಟಿಕಲಿಂಗ ಅದೇ, ಅಂದ್ರೆ ನೀರು ಉದ್ಭವ ಆಗುತ್ತೆ. ಆ ನೀರು ಉದ್ಭವ ಆಗೋದ್ರಿಂದ ಮೂರು ಸೇರಿ ಇದು ತ್ರಿವೇಣಿ ಸಂಗಮ. ಇದೇ ಸ್ಪಾಟಲ್ಲಿ ಕುಂಭಮೇಳ ನಡೆದಿದ್ದು. ನಾವ್ ಈ ಸುತ್ತಮುತ್ತ ಇದೀವಿ ಅನ್ನೋಕ್ಕೆ ನಮ್ಗೊಂಥರ ಪ್ರೌಡ್ ಫೀಲ್. ಈ ದೇವಸ್ಥಾನಕ್ಕೆ ಬಂದು ನಾ ಸುಮಾರು ಸುಮಾರು ವರ್ಷಗಳಾಗಿತ್ತು. ನಾ ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ತಾತ
ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ದೇವಸ್ಥಾನ.
ನಮ್ಮ ತಾತ ಮೊದ್ಲು ಕರ್ಕ ಬರ್ತಿದ್ರು. ಈಗ ನಮ್ಮ ತಾತನೇ ಹೋಗೋ ಮೂಮೆಂಟ್ ಅಲ್ಲಿ ಇಲ್ಲ. ಹೋಗೋ ಮೂಮೆಂಟ್ ಅಲ್ಲಿ ಇಲ್ಲ ಅಂತಂದ್ರೆ ವಯಸ್ಸಾಗದೆ. ಮೊದ್ಲಾದ್ರೆ ಓಡಾಡ್ತಿದ್ರು, ಈಗ ವಯಸ್ಸಾಗದೆ ಓಡಾಡ್ತಿಲ್ಲ. ಅದಕ್ಕೋಸ್ಕರ ಅವ್ರು ಬರ್ತಿಲ್ಲ. ಚಿಕ್ಕ ವಯಸ್ಸಲ್ಲಾದ್ರೆ ಅವ್ರ ಜೊತೆ ಬಂದು ಈ ದೇವಸ್ಥಾನ ಎಲ್ಲ ತಿರ್ಗಾಡ್ಕೊಂಡು ಆಟ ಸಾಮಾನ್ ತೆಗೆಸ್ಕೊಂಡು ಹೋಗ್ತಿದ್ದ.
ಸಿಮ್ ಅಲ್ಲಿಗೆ ಹೋಗ್ಬೋದಾ ದೇವಸ್ಥಾನಕ್ಕೆ?
ನಿನ್ಗೆ ಯಾವ್ದು ಯಾವ್ದು ಚಿಕ್ಕಮ್ಮೆ ತಗೊಂಡ ಪ್ಲೇಸ್ ಮಾತ್ರ ಬ್ಯೂಟಿ. ಏನೋ ಇಲ್ಲಿಗೆ ಬರ್ಬೇಕು ಅಂತ ಅನ್ನಿಸ್ತು, ಬಂದು ದೇವ್ರ ದರ್ಶನ ಚೆನ್ನಾಗಾಯ್ತು.
ಅಷ್ಟು ತಿಂಗಳಿಂದ ಇವತ್ತು ಕಾಲ ಕೂಡ್ ಬಂದದ.
ಎಷ್ಟ್ ತಿಂಗಳಿಂದ ಎಷ್ಟ್ ತಿಂಗಳಿಂದ ನಾನೆಲ್ಲ ರೀಸೆಂಟ್ ಆಗಿ ಕೇಳಿದ್ದು ಅವಳು.
ಏ ಇಲ್ಲ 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 ಇಲ್ಲ.
ರೀಸೆಂಟ್ ಆಗಿ ಕೇಳಿ ಇವಾಗ ಕರ್ಕೊ ಬರ್ತಿರ್ದಿ ಕಚ್ಚಿಸ್ತಾವಳೆ. ಏನಿಲ್ಲ, ಪ್ಲೇಸ್ ಎಲ್ಲ ನೋಡ್ಕೊಂಡು ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ ಈಗ. ಓಕೆ ಬಾಯ್, ಮತ್ತೆ ಸಿಗ್ತೀವಿ.
ಓಯ್, ಕೊನೆಗೂ ಡಯಟ್ ಮರ್ತ್ಬಿಟ್ಟು ಗೋಬಿ ಪಾನಿಪುರಿ.
ನೀನೇ ತಾನೇ ಹೇಳಿದ್ದು ಡಯಟ್ ಇವತ್ತೊಂದಿನ ಬೇಡ, ಗೋಬಿ ಪಾನಿಪುರಿ ಚೆನ್ನಾಗಿ ತಿನ್ಕೊಬಿಡು.
ಹಾ ಇಲ್ಲ ಅಂದ್ರೆ ಔಟ್ ಸೈಡ್ ಬಂದಿದೀವಿ ಅಲ್ವಾ, off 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 outside ಬಂದಿದೀವಲ್ಲ, ತಿನ್ಕೊಂಡ್ ಹೋಗೋಣ ಅಂತ ಅಂದ್ಬಿಟ್ಟು ಹೇಳಿದ್ದಷ್ಟೇ.
half and half
ಇವನ್ ಬೇರೆ ರೀತಿಲೇ ಹೇಳ್ಕೊಂಡಿರ್ತಾನೆ. ನಾವಿಬ್ರು ಇವನ್ ಮಾತು ಯಾವ್ದಕ್ಕೆ ಕಾರಣಕ್ಕೂ ನಂಬೇಡಿ.
ಮೊದ್ಲ ಇವಳನ್ನ ನಂಬೇಡ್ರಿ.
ಬೇಕಿತ್ತು ನಿಮ್ಗೆ ಬೇಕಿತ್ತು. ಹೆಂಗಿತ್ತು ಸಿನಿಮಾ? ಚೆನ್ನಾಗೈತಾ?
ಗೋಬಿ ಚೆನ್ನಾಗಿ ಫಸ್ಟ್ ಕ್ಯಾಮ್ರಾ ಕರೆಕ್ಟ್ ಆಗಿರ್ಬೇಕು.
ಹ್ಮ್ ಅಲ್ಲಿ ಜೀರೋ ಪಾಯಿಂಟ್ ಫೈವ್ ಹಾಕಿದ್ದೀನಿ ನನಗೆ, ನನಗ್ ಮಾತ್ರ.
ಏ ಜೀರೋ ಪಾಯಿಂಟ್ ಫೈವ್ ಹಾಕ್ಬೇಡ ತಿನ್ನ. ಹ್ಮ್
ಹ್ಮ್ ಚೆನ್ನಾಗೈತ.
ಒಂದ್ ರೌಂಡ್ ಗೋಬಿ ತಿಂದು ಈಗ ಎರಡನೇ ರೌಂಡ್ ಸ್ಟಾರ್ಟ್ ಮಾಡ್ಕೊಂಡವಳೆ. ಡಯಟು ಡಯಟು ಅಂದ್ಬಿಟ್ಟು ನನಗೆ ಮೋಸ ಮಾಡ್ತಾಳೆ.
ಅಷ್ಟು ಚೆನ್ನಾಗ್ ಮಾಡೋರಲ್ಲ.
ಇನ್ನೊಂದೆರಡು ಪ್ಲೇಟ್ ತಗೊಳ್ಳೋಣ. ಮತ್ತೆ ಹೆಂಗ್ ತಗೊಂಡೆ ಎರಡನೇ ಪ್ಲೇಟ? ಎರಡನೇ ಪ್ಲೇಟ್ ಹೆಂಗ್ ತಗೊಂಡೆ?
ಹಾಫ್ ಆಫ್ ಒಂದ್ ಪ್ಲೇಟ್ ಐತಲ್ಲ.
ಅಯ್ಯಯ್ಯೋ, ನಾವು ಒಂದೆರಡು ಮೆಣಸಿನ್ಕಾಯಿ ಕತಾರ ಮಾಡ್ತೀವಲ್ಲ. ಡಯಟು ಡಯಟು ಅಂದ್ಬಿಟ್ಟು ನನಗೆ ಮೋಸ ಮಾಡ್ತಾಳೆ. ಬೆಳಗ್ಗೆ ಆದರೆ I B C juice ಕುಡಿತಾಳೆ, ಇಷ್ಟೊತ್ತಾದ್ರೆ ಗೋಬಿ ತಿಂತಾಳೆ.
ನೀನ್ ಯಾಕೆ ಮೋಸ ಮಾಡ್ದೆ?
ಹೆಂಗೆ ಇವೆಲ್ಲ?
ಯವ್ವಾ,
ಇದು ದೇವಸ್ಥಾನದ ಹಿಂಭಾಗ. ಇಲ್ಲಿ ಹುಡುಗರು ಸಣ್ಣ ಹುಡುಗರು ಸ್ಕೇಟಿಂಗ್ ಆಡ್ತಾ ಇದಾರೆ. ನಮ್ಗೇನಾರು ಅದು ಮಾಡಿ ಅಂತ ಬಿಟ್ರೆ ಅಡ್ರಸ್ಕ ಬೀಳ್ ಅಡ್ರಸ್ಕ ಬೀಳ್ತಾ ಇರೋದೆ.
ಒಂದ್ ಕಾಲ್ ಮೇಲೆ ನಿಂತ್ಕೋಕೆ ಕಷ್ಟ ಇವನು, ಎರಡ್ ಕಾಲ್ ಮೇಲೆ ನಿಂತ್ಕೋಕೆ ಕೈವಾ
ಇನ್ನು ಒಂದು ಕಾಲಲ್ಲಿ ನಾವು ಒಂದು ಸೈಡಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅದ.
ಸರಿ ಅಣ್ಣ.
ಬಂದಾಯ್ತು, ದೇವಸ್ಥಾನದ ದರ್ಶನ ಆಯ್ತು,
ಅಣ್ಣ ಅಣ್ಣ ಅಣ್ಣ
ಏಯ್, ನಿನ್ನ ಹೆಸರು ಹೇಳೋ. ನಂದ ಅಣ್ಣ, ನಂದು ಸಿದ್ದರಾಮುಲ್ಲಕ್ಕ ಅಣ್ಣ.
ದರ್ಶನ ಮಾಡಾಯ್ತು, ಸುತ್ತ ಲೊಕೇಶನ್ ಎಲ್ಲ ನೋಡಿ ಅಚ್ಚುಕಟ್ಟಾಗಿ ದೇವ್ರ ದರ್ಶನ ಆಯ್ತು. ಸುಮ್ಮನೆ ಹಂಗೆ ಪಾರ್ಕಲ್ಲಿ ಸುತ್ತ ಆಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇನ್ನೊಂದೇನು ಅಂತಂದರೆ ಪ್ಲೇಸ್ ಮಾತ್ರ ಅಲ್ಟು.
ಆ ಕಡೆ ಹೋಗೋಣಪ್ಪ, ಅಲ್ಲಿ ಬೀಚ್ ಚೆನ್ನಾಗೈತಾ? ಅಲ್ಲಿ ಜಾಗ ಇಲ್ಲ ಹೋಗಕ್ಕೆ.
ಜಾಗ ಇಷ್ಟಾಗಲ ಇಂಥ ಲೊಕೇಶನ್ ಮಡಿಕೊಂಡು ಅತಗೋಯ್ತೀನಿ ಅತಗೋಯ್ತೀನಿ ಅಂತ ನಿಂತವಳೆ.
ಪಾರ್ಕ್ ಒಳಗೆ
ಹ್ಞೂ, ಏನಾಯ್ತು ಏನಾಯ್ತು?
ಯಾರು ಅಂಜಿಂದರು
ಯಾರೇನು ಅನ್ನಲ್ಲಕನ, ಯಾಕೆ ಪಾರ್ಕ್ ಮಾಡಿರೋದೇ ಓಡಾಡಕ್ಕೆ, ಯಾರೇನಂತಾರೆ? ಅಲ್ಲಿ ಓಡಾಡ್ತಾರೋ ಮನುಷ್ಯ ಅಲ್ವಾ? ಅಲ್ಲಿ ನೋಡಲ್ಲಿ ತಾತಪ್ಪ ಎಷ್ಟು ಆರಾಮಾಗಿ ವಾಕ್ ಮಾಡ್ತಾವ್ರೆ, ಕಾಣ್ತಲ್ವಾ?
ಇಲ್ಲ ಇಲ್ಲ.
ನಿನ್ ಕಾಣ್ತಾರ, ನನ್ ಕಾಣ್ತಾವ್ರೆ. ಇನ್ನೊಂದೇನು ಅಂತಂದ್ರೆ ಇವತ್ತಿನಿಗೆ ಇಲ್ಲಿನ ವ್ಲಾಗು ಮುಕ್ತಾಯ ಆಯಿತು. ನಾವೇನೇನು ಅನ್ಕೊಂಡಿದ್ದೋ ಬೆಳಗ್ಗೆಯಿಂದ ಅಂದರೆ ಇವಳಿಗೆ ಇಲ್ಲಿ ಕರ್ಕೊಬರ್ತೀನಿ ಅಂತಲೇ ಗೊತ್ತಿಲ್ಲ. ನಾ ಎಲ್ಲ ವಿಡಿಯೋ ಮಾಡಕ್ಕೆ ಕರ್ಕೊಯ್ತೀನಿ ಅಂದ್ಬಿಟ್ಟು ವಿಡಿಯೋ ಮಾಡಕ್ಕೆ ಕರ್ಕೊಯ್ತೀನಿ ಅಂತ ಅಂದ್ಬಿಟ್ಟು ನನಗೆ ಮನಸ್ಸು ಈ ಕಡೆ ವಾಲಿದ್ಕೆ ಈ ಕಡೆ ಕರ್ಕೊಬಂದ್ಬಿಟ್ಟೆ.
ಹಲೋ ಹಾಯ್ ಚಿನ್ನು ಅಂತ ಹೊಲ್ಕೊಂಡು
ಖುಷಿ ಆಯ್ತಾ ಕರ್ಕೊಬಂದಿದ್ದು? ಹಾಂ, ಅವಳಿಗೆ ನಮ್ಮ
ಅಲ್ಲಿ.
ವಿಷಯ ಗೊತ್ತಾ? ನಮ್ ಪರಮೇಶಿ ಅವನಲ್ಲ, ನಮ್ ಪಂಚಾಯತಿ ಮೆಂಬರು ವಿಷ ಕುಡ್ಬಿಟ್ಟಂತೆ.
ಪ್ರಶ್ನ ಅವಳಿಗೆ ತೋರಿಸ್ಬೇಕಷ್ಟೆ.
ಅಯ್ಯೋ ಬೇಡ, ಏನಿಲ್ಲ ಮನೆಗೆ.
ನಮ್ಮಿಂದ ತಪ್ಪಿಸ್ಕೊಬಂದು ಇಲ್ಲಿ ಮನ್ಗಿರೋದು ನೋಡ್ರಿ, ಹೆಂಗ್ ಮನ್ಗಿದ್ದು ಸೈಲೆಂಟಾಗಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಾವೇನು ಮಾಡ್ದ ತಲೆ ಕೆಡ್ಸ್ಕೊಬೇಡ, ನಿಮ್ಮ ಕಷ್ಟ ನಮಗೂ ಅರ್ಥ ಐತೆ. ಅವಕ್ಕೂ ಭಯ ಇರುತ್ತೆ. ಎಲ್ಲಿ ಬಂದವರು ಬಂದವರೆಲ್ಲ ಅವನ್ನ ಮುದ್ದಾಡಕ್ ಹೋಗಲ್ಲ. ಕೆಲವೊಬ್ರು ಹೊಡಿತಾರೆ, ಕೆಲವೊಬ್ರು ಅಂದ್ರೆ ಚೈ ಚೈ ಅಂತ ಆಡ್ತಾರಲ್ಲ, ಅವಕ್ಕೂ ಇನ್ನರ್ ಮನ್ಸ್ ಫೀಲ್ ಇರುತ್ತೆ.
ಒಪ್ತೆ ಕಡೆಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕು.
ಇವತ್ತಿನ ವ್ಲಾಗು ಬಾಯ್ಲಿ ಲಾಗ್ ಮುಗ್ಸ್ ಮುಗಿಸ್ಮ. ಇವತ್ತಿನ ವ್ಲಾಗು ಇವತ್ತಿಗೆ ಮುಕ್ತಾಯ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು, ಒಂದು ಸಬ್ಸ್ಕ್ರೈಬು. ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡ್ರಿ, ಯಾಕಂದರೆ ವಿಡಿಯೋ ನಿಮಗೋಸ್ಕರ ಕಷ್ಟಪಟ್ಟು ಮಾಡ್ತೀವಿ. ಆ ಕಷ್ಟಕ್ಕೆ ತಕ್ಕಂಥ ಪ್ರತಿಫಲ ನಮಗೂ ಸಿಗ್ತಾ ಇದೆ. ಅದಕ್ಕೋಸ್ಕರನೇ ಯಾರೇನೇ ಅನ್ಕೊಂಡ್ರು ಪರವಾಗಿಲ್ಲ, ನಾವು ಮಾಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಹಾಕಿದ್ರೆ ಒಂದು ಲೈಕ್ ಮಾಡಿ.
ಧನ್ಯವಾದಗಳು.
ಹ್ಞೂ, ಆವಾಗಲೇ ಧನ್ಯವಾದಗಳು ಅಂದ್ಬಿಟ್ಲು. ಧನ್ಯವಾದಗಳು.